ತೀರಾ ಕಷ್ಟ ಇದೆ, ಇನ್ನೇನು ದಾರಿನೇ ತೋಚ್ತಾ ಇಲ್ಲ ಅಂದಾಗ ಒಂದ್ಸರಿ ಜಸ್ಟ್ ಬಂದು ವಿಸಿಟ್ ಮಾಡಿ ಹೋಗಿ. ಸೂಸೈಡ್ವರೆಗೂ ಹೋಗಿರೋಂಥ ಸ್ಥಿತಿಗಳು ಇದೆ ನಂದು. ಬಟ್ ನಾವು ಏನೇ ಕಷ್ಟ ಇದ್ರೂ ನಾನು ಹ್ಯಾಪಿಯಾಗಿ ಅದನ್ನು ರಿಸೀವ್ ಮಾಡಿಕೊಂಡು ಸಾಲ್ವ್ ಮಾಡ್ಕೊತಾ ಇದ್ದೀನಿ. ಏನು ದೇವರಿಲ್ಲ, ದಿಂಡ್ರಿಲ್ಲ, ಅದಿಲ್ಲ ಇದಿಲ್ಲ, that is all false. There is always an energy that is holding you. ಮೊದಲು ಬಂದಾಗ ಸುಮಾರು ಕಷ್ಟ ಇತ್ತು, ಹತ್ಕೊಂಡು ಹೇಳ್ಕೊಂಡು ಹೋಗ್ತಾ ಇದ್ದೆ. ಆದರೆ ಇವಾಗ ನಾನು ಬರ್ತಾ ಇರೋದು ಜಸ್ಟ್ thank you ಹೇಳೋದಕ್ಕೆ ಅಷ್ಟೇ ನಾನು ಬರ್ತಾ ಇರೋದು. ಕೇಳ್ಕೊಳ್ಳೋದಕ್ಕೇನು ಉಳಿಸಿಲ್ಲ ಅವಳು. ಸೊ ಅಷ್ಟು ಚೆನ್ನಾಗಿ ನನ್ನ ಜೀವನನ ಅಭಿವೃದ್ಧಿ ಮಾಡಿದ್ದಾಳೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಫಿನಾನ್ಷಿಯಲ್ ಮ್ಯಾಟರ್ಸ್ ಇರ್ಬೋದು, ಫ್ಯಾಮಿಲಿ ಮ್ಯಾಟರ್ಸ್ ಇರ್ಬೋದು, ಸುಮಾರು ಇದ್ದೇ ಇರುತ್ತೆ. ಸೊ ಲೈಫ್ ಅಂದಮೇಲೆ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಈಗಲೂ ಇಲ್ಲ ಅಂತಲ್ಲ, ಬಟ್ ನಾನು ಅದನ್ನು ನೋಡೋ ರೀತಿ ಬದಲಾಗಿದೆ. ಸೊ ಮೊದಲೆಲ್ಲ ಹತ್ಕೊಂಡು ಮೇ ಬಿ ಸೂಸೈಡ್ವರೆಗೂ ಹೋಗಿರೋಂಥ ಸ್ಥಿತಿಗಳು ಇದೆ ನಂದು. ಬಟ್ ನಾವು ಏನೇ ಕಷ್ಟ ಇದ್ರೂ ನಾನು ಹ್ಯಾಪಿಯಾಗಿ ಅದನ್ನು ರಿಸೀವ್ ಮಾಡಿಕೊಂಡು ಸಾಲ್ವ್ ಮಾಡ್ಕೊತಾ ಇದ್ದೀನಿ. ಸೊ it's like ನಾವು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತಾರಲ್ಲ, it is the same way. ದೇವ್ರು ಇಲ್ಲ, ಎನರ್ಜೀಸ್ ಇಲ್ಲ ಅಂತ ಅಲ್ಲ, ಖಂಡಿತವಾಗ್ಲೂ ದೇವರಿದ್ದಾರೆ. ನಾವು ನಂಬಿದ್ರೆ ಖಂಡಿತ ದೇವ್ರು. ಸಿ, ನೀವು ಅದನ್ನು ರೂಪದಲ್ಲಿ ತಗೊಂಡ್ರೆ ದೇವರು ಅಂತ ಅನ್ಬೋದು, ಎನರ್ಜೀಸ್ ವೈಸ್ ತಗೊಂಡ್ರೆ ಮ್ಯಾನಿಫೆಸ್ಟೇಷನ್ ಅಂತ ಅನ್ಕೊಬೋದು. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ.